Hello friends, welcome to my channel. Friends, ಇವತ್ತು ನೈಟ್ ಡಿನ್ನರ್ಗೆ ನಾನು ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಮಾಡ್ತಾಯಿದ್ರೆ ತೊಂಡೆಕಾಯಿ ಪಲ್ಯ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಇವಾಗ ಸ್ವಲ್ಪನೇ ಸಾಂಬಾರಿದೆ, ಉಪ್ಸಾರು ಮಾಡಿರೋದು. ಸೊ ಅನ್ನ ಮಾಡಿದ್ದೀನಿ ಆಲ್ರೆಡಿ. ಚೂರೇ ಚೂರನ್ನ ಸಾಕು ಅಂದ್ಬಿಟ್ಟು ಕಾಲು ಲೋಟ ಇಟ್ಟಿದ್ದೀನಿ. ಅದಕ್ಕೆ ಮಸಾಲೆ ರುಬ್ಕೊಂಡಿದ್ದೀನಿ ಇವಾಗ ತೊಂಡೆಕಾಯಿ ಪಲ್ಯಗೆ. ಗೊಜ್ಜು ಆ್ಯಕ್ಚುಲಿ, ಪಲ್ಯ ಅಲ್ಲ. ತುಂಬ ದಿವಸ ಆಗ್ಬಿಟ್ಟಿದೆ ತಂದು, ಮಾಡೇ ಇರಲಿಲ್ಲ. ಸ್ವಲ್ಪನೇ ಅದು ತಂದಿದ್ದಿದ್ದು, ಒಂದು 100 ಗ್ರಾಮ್ 150 ಗ್ರಾಮ್ ಇತ್ತು ಅಷ್ಟೆ. ಸೊ ಈಗ ಎರಡು ರೊಟ್ಟಿಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆಯದು ಹೆಲ್ತ್ಗೆ ತೊಂಡೆಕಾಯಿ ಪಲ್ಯ. ಅದರಲ್ಲೂ ಶುಗರ್ ಇರೋರ್ಗಂತೂ ಇದ್ದಿದ್ದು ಒಳ್ಳೆಯದು. ತುಂಬಾ ಐರನ್ ಕಂಟೆಂಟ್ ಆಗಿರ್ಬೋದು, ಮೆಗ್ನೀಷಿಯಮ್ ಎಲ್ಲ ಒಳ್ಳೆ ಬಾಡಿಗೆ ಎಲ್ಲ ಶಕ್ತಿ ಕೊಡುತ್ತೆ. ತೊಂಡೆಕಾಯಿ ಯಾರು ಅಷ್ಟಾಗಿ ಇಷ್ಟಪಡಲ್ಲ ಕೆಲವರು, ತುಂಬ ಹಣ್ಣಾಗೋಗಿದ್ರೆ. ಬಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿದ್ರೆ ಸ್ವಲ್ಪ ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಆ ಥರ ಎಲ್ಲ ಸಕ್ಕತ್ತಾಗಿರುತ್ತೆ. ನಾನು ರೊಟ್ಟಿಗೆ ಮಾಡ್ತಾ ಇದ್ದೀನಿ ಇವತ್ತು. ಇದನ್ನು ಹೀಗೆ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊತೀನಿ. ಹಸಿದು ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗೋವರೆಗೂ ಸ್ವಲ್ಪ ಸಾಫ್ಟ್ ಆಗಬೇಕು ತೊಂಡೆಕಾಯಿ. ಒಂದು 50% ಬೆಂದಮೇಲೆ ಮಸಾಲೆ ಆ್ಯಡ್ ಮಾಡ್ತೀನಿ. ಮಸಾಲೆ ಜೊತೆ ಇನ್ನು 50% ಬೇಯ್ಕೊಳ್ಳುತ್ತೆ. ಇಲ್ಲಿ ನನ್ನ ಮಗ ಬಟ್ಲಿಟ್ಕೊಂಡು ಟಮ್ ಟಮ್ ಅಂತ ಹೊಡಿತಾ ಇದ್ದಾನೆ. ಹಾಯ್ ಚಾರ್ವಿಕ್, ಚಾರ್ವಿಕ್ ಏನು ಮಾಡ್ತಾ ಇದ್ದೀರಾ ನೀವು? ಏನು ಬಟ್ಲು ಕೊಟ್ಟಿದ್ದು ಸುಮ್ಮನಿದ್ದಾನೆ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಅಳಕ್ಕೆ ಸ್ಟಾರ್ಟ್ ಮಾಡಿರೋನು. ಈಗ ಇದು ಮಸಾಲೆ ಮತ್ತು ನೀರು ಎಲ್ಲ ಹಾಕಿದ್ದೀನಿ ಸ್ವಲ್ಪ ಬೇಯೋದಕ್ಕೆ. ನೀರು ತುಂಬ ಗಟ್ಟಿಗೆ ಮಾಡ್ತಾ ಇಲ್ಲ, ಸೆಮಿ ಗ್ರೇವಿ ಥರ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಕುದ್ಮೇಲೆ ಗಟ್ಟಿ ಆಗುತ್ತೆ.
ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಹಲೋ ಫ್ರೆಂಡ್ಸ್, ಈ ಮಧ್ಯರಾತ್ರಿ ಅಮ್ಮಂದಿರಾದ್ಮೇಲೆ ಮಧ್ಯರಾತ್ರಿ ಎಲ್ಲ ಯಾವಾಗಲಾದ್ರೂ ಪಾಪುಗಳು ಅತ್ತಾಗ ಮತ್ತು ಹಸಿವು ಅಂದಾಗ ಅಮ್ಮಂದಿರೇ ಎದ್ದೊಳ್ಬೇಕಾಗತ್ತೆ. ಅಪ್ಪಂದಿರೇ ಆರಾಮ ಅನಿಸುತ್ತೆ, ಆರಾಮಾಗಿ ಮಲಗಿರ್ತಾರೆ, ಚೆನ್ನಾಗಿ ನಿದ್ದೆ ಮಾಡ್ಕೊತಾರೆ. ಬಟ್ ಅಮ್ಮಂದಿರು ಕೇರ್ ಮಾಡಲೇಬೇಕಾಗತ್ತೆ. ಪಾಪ ಹಸ್ಕೊಂಡಿರ್ತಾರೆ. ನನ್ನ ಮಗನೂ ಈಗ ಎದ್ದಿದ್ದ, ಡೈಲಿ ಎದ್ದೊಳ್ತಾನೆ, ಡೈಲಿ 2 ಟೈಮ್ಸ್ ನೈಟ್ ಟೈಮು ಹಶ್ವು ಆಗುತ್ತೆ ಅವನಿಗೆ. ಸೊ ಹಾಲೆಲ್ಲ ಕುಡಿಸ್ಬೇಕಾಗತ್ತೆ. ಅದಕ್ಕೆ ಇವಾಗ ಎದ್ದಿದ್ದೆ. ಯಾರಾದರೂ ಹೊಸ ಅಮ್ಮಂದಿರದ್ದು ನೋಡ್ತಾ ಇದ್ದರೆ ಒಂದು ಲೈಕ್ ಕೊಡಿ. ಅಮ್ಮಂದಿರಂದರೆ ಎಷ್ಟು ಸ್ಟ್ರಾಂಗೆಸ್ಟ್ ಅಲ್ವಾ, ಮಕ್ಳಿಗೋಸ್ಕರ ಎಲ್ಲನೂ ತ್ಯಾಗ ಮಾಡ್ತಾರೆ ಅಲ್ವಾ.
ಅಯ್ಯೋ, ಇದು ಫೋಟೋನೇ ತೆಗಿತಾ ಇಲ್ಲ ಕಣ.
ಮಧ್ಯರಾತ್ರಿ ಎದ್ಬಿಟ್ಟು ಈ ಥರ ಆಟ ಆಡ್ತಾ ಇದ್ದಾನೆ. ಎಷ್ಟೊತ್ತಾದರೂ ಮಲಗ್ತಾನೆ ಇರಲಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಅವನ ಜೊತೆಗೆ ಆಟ ಆಡ್ಕೊಂಡು ಕೂತಿದ್ದೆ, ಮಲ್ಕೊಳ್ಳೋ ಮಲ್ಕೊಳ್ಳೋ ಅಂತ ಅಂದ್ಕೊಂಡು.
Thank you, thank you ಕೊಡಲ್ವಾ ಮಮ್ಮಿಗೆ?
ಆಮೇಲೆ ಹೋಗ್ಲಿ ಒಂದು ವೀಡಿಯೋ ಮಾಡೋಣ, ಇವನು ತರಲೆ ಮಾಡ್ತಿದ್ದಾನಲ್ಲ, ಒಂದು ಮೆಮೊರಿ ಇರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
Thank you ಕೊಡಲ್ವಾ ನೀನು? Thank you, thank you.
ಮೊಬೈಲ್ ಹಿಡ್ದಾಗ ಮಾತ್ರ ಫುಲ್ ಸೈಲೆಂಟಾಗಿ ಹೋಗ್ತಾನೆ.
ಆ ಕೈಯಲ್ಲಿ thank you ಕೊಡೋದು, ರೈಟ್ ಹ್ಯಾಂಡಲ್ಲಿ, ಇದರಲ್ಲಿ ರೈಟ್ ಹ್ಯಾಂಡ್ ಅಂದರೆ ಇದು.
mobile ಏನಾದರೂ ಅಲ್ಲಿ ನೋಡಲಿಲ್ಲ ಅಂತ ಅಂದರೆ ಇಷ್ಟು ತರಲೆ ಮಾಡೋದು, ಕ್ಯೂಟ್ ಕ್ಯೂಟಾಗಿ ಆಡೋದು ಎಲ್ಲ ಮಾಡ್ತಾ ಇರ್ತಾನೆ.
Thank you, thank you, thank you, thank you, thank you Kush.
ಮೊಬೈಲಲ್ಲಿ ಶೂಟ್ ಮಾಡೋಣ ಅಂದಾಗ ಸೈಲೆಂಟ್ ಆಗಿಬಿಡ್ತಾನೆ, ಏನೂ ಗೊತ್ತಿಲ್ಲ ಅನ್ನೋ ಥರ. ಮಧ್ಯರಾತ್ರಿ ಹಿಂಗೆ ಎದ್ಬಿಟ್ರೆ ಮಲ್ಗೋದೇ ಇಲ್ಲ, 2-3 hour ಹಿಂಗೆ ಆಟ ಆಡ್ತಿರ್ತಾನೆ.
Give me high five, high five.
ನನಗೂ ನಿದ್ದೆ ಇರಲ್ಲ, ಅವನು ನಿದ್ದೆ ಮಾಡಲ್ಲ. ಅವನೇನು ಬೆಳಗ್ಗೆಲ್ಲ ನಿದ್ದೆ ಮಾಡ್ಕೊಂಡ್ಬಿಡ್ತಾನೆ, ನಾನು ನೈಟೆಲ್ಲ ಜಾಗರಣೆ ಹಂಗೆ ಮಾಡಿಸ್ತಿರ್ತಾನೆ.
ಎಡಗೈ ಏನೇನ ನೀನು ಬರೋದು? ರೈಟ್ ಹ್ಯಾಂಡಲ್ಲಿ ಕೊಡಲ್ವಾ ನನಗೆ? ಕೊಡಲ್ವಾ? ಹೈಫೈ ಆಟ ಆಡಿಸ್ತಾ ಇದೀಯ ನನಗೇನೆ?
ಆದರೆ ಏನೂ ಮಾಡೋಕ್ಕಾಗಲ್ಲ, ಈಗ ಒಂದು ಟೈಮಲ್ಲಿ ಲವ್ ಬಾಂಡಿಂಗ್ ಟೈಮ್ ಅಂತಲೇ ಹೇಳ್ಬೋದು.
ಹೈಫೈ. ಹಾ, ನನಗೆ ಆಟ ಆಡಿಸ್ತಿದ್ಯಾ?
ದೊಡ್ಡವರಾದ್ಮೇಲೆ ಈ ಥರ ಎಲ್ಲ ಆಟಾಡೋದಕ್ಕೂ ಆಗಲ್ಲ.
ಆ ಕೊಟ್ಬಿಡ್ತು.
ಅವ್ರಿಗೊಂದು innocence, cuteness ಇರುತ್ತೆ.
High five, high five, high five.
ಈಗ ಈ ವಯಸ್ಸಿನಲ್ಲಿ ನಾವು ಎಂಜಾಯ್ ಮಾಡಬೇಕು.
<laughs>
Hello friends, good morning. ಇವತ್ತು ಕೂಡ ಬೇಗನೆ ಎದ್ದರೆ ಎಲ್ಲ ಬೇಗ ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಎದ್ದಿದ್ದೀನಿ. ಟಿಫನ್ ಕೂಡ ಆಗಲೇ ರೆಡಿ ಮಾಡಿದ್ದೀನಿ. ಪಲ್ಯ, ಕಾಬೂಲ್ ಕಡಲೆಕಾಯಿದು ಗ್ರೇವಿ ಮಾಡಿದ್ದೀನಿ, ಕಾಬೂಲ್ ಕಡಲೆದು. ಹಾಗೆ ದೋಸೆ ಇವತ್ತು ಇದು ಕೆಂಪಕ್ಕಿದ್ದು ಬರುತ್ತಲ್ಲ ಅದರದ್ದು ದೋಸೆ ಇದು. ಅಲ್ಲಿ ಗಂಜಿಗೆ ಪ್ರಿಪೇರ್ ಮಾಡಿದ್ದೀನಿ. ಈಗ ಮೊಸರು ಸ್ವಲ್ಪ ಇದು ಕಲಿಸ್ಕೋಬೇಕು. ಮಜ್ಜಿಗೆ ಹಾಕ್ಕೊಂಡು ಆ ಥರ ಯೂಸ್ ಮಾಡ್ತೀನಿ, ಏಕೆಂದರೆ ತಂಪಾಗುತ್ತೆ. ಚಿಯಾ ಸೀಡ್ಸ್ ಹಾಕ್ಕೊತೀನಿ, ಅದು ಇನ್ನೂ ತಂಪಾಗುತ್ತಲ್ವ, ಅದಕ್ಕೆ. ಒಂದು ಸ್ಪೂನ್ ಹಾಕ್ಕೊತೀನಿ, ಸಾಕಾಗುತ್ತೆ. ನನಗೆ ನಮ್ಮ ಯಜಮಾನ್ರಿಗೆ ಒಂದು ಲೋಟ ಇಲ್ಲ 2.5 ಲೋಟ ಅಷ್ಟು ಆಗುತ್ತೆ.
ಹಾಗೆ ಡ್ರೈ ಫ್ರೂಟ್ಸ್ ತಿನ್ನೋಕ್ಕೆ ಅಭ್ಯಾಸ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರೆಗ್ನೆನ್ಸಿಲಿ ಆವಾಗ ತಿಂತಾಯಿದ್ದೆ, ಮತ್ತೆ ಬಿಟ್ಬಿಟ್ಟಿದ್ದೀನಿ. ಈಗ ಯಾಕೋ ತುಂಬ ತಲೆ ಸುತ್ತು ಬರುತ್ತೆ, ನಿಂತಿದ್ರೆ ಹಾಗೇ ಎಲ್ಲಿ ಬಿದ್ದೋಗ್ತೀನೋ ಅಂತ ಅನಿಸ್ಬಿಡುತ್ತೆ. ಮೇ ಬಿ ಹಿಮೋಗ್ಲೋಬಿನ್ ಕಮ್ಮಿ ಆಗಿರುತ್ತೆ, ಅದಕ್ಕೆ ಡೇಟ್ಸ್ ತಿಂತಾಯಿದ್ದೀನಿ. ಅಂಜೂರ ಖಾಲಿಯಾಗಿದೆ, ಅದನ್ನು ತೊಗೊಂಬರ್ಬೇಕು. ನೆಕ್ಸ್ಟ್ ಹೊರಗಡೆ ಹೋದಾಗ ತೊಗೊಂಬರ್ಬೇಕು. ಎಲ್ಲ ಡ್ರೈ ಫ್ರೂಟ್ಸ್ನ ಎಲ್ಲ ಮಿಕ್ಸಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಬೇಕಾದಾಗ ಹಾಕ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು. ಈ ಜಾರ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಕ್ಯೂಟಾಗಿ. ಇದು ವುಡ್ಡನ್ದು ಮೇಲ್ಗಡೆ, ಒಳಗಡೆ ಸ್ಟೀಲ್ ಥರದ್ದಿದೆ, ಅಲ್ಯೂಮಿನಿಯಂ ಸ್ಟೀಲು, ಒಳಗಡೆ ಗ್ಲಾಸ್. ಇದೆಲ್ಲ ಕ್ಯೂಟಾಗಿ ಚೆನ್ನಾಗಿದೆ ಅನ್ಸುತ್ತೆ. ಇದು ನಾನು ಡಿ ಮಾರ್ಟಲ್ಲಿ ತೊಗೊಬಂದಿದ್ದು. ಇದು ಗಂಜಿ ಬಂದು ಇನ್ನೂ ಒಂದು 10 ನಿಮಿಷ ಚೆನ್ನಾಗಿ ಕುದಿಬೇಕು. ದೋಸೆ ಹಾಕ್ತಾಯಿದ್ದೀನಿ, ಬೇಗ ಹೋಗ್ಬೇಕಂತ ನಮ್ಮ ಮನೆಯವರು. ಸೊ ಹಾಗಾಗಿ ಬೇಗ ಅವ್ರಿಗೆ ಫಸ್ಟ್ ಹಾಕ್ತಾಯಿದ್ದೀನಿ. ಈಗ ಗಂಜಿ ರೆಡಿ ಆಗಿದೆ. ಫಸ್ಟು ಅವ್ರಿಗೆ ಗಂಜಿ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ದೋಸೆ ಕೊಡ್ತೀನಿ. ಘಮ ಘಮ ಅಂತ ಇದೆ ಕಾವಲಂತೂ.
ಫ್ರೆಂಡ್ಸ್, ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.